ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ವಿಚಾರವಾಗಿ ಮೈಸೂರಿನಲ್ಲಿ ಸಂಸದ ಯದ್ವೀರ್ ಒಡಿಯರ್ ಪ್ರತಿಕ್ರಿಯೆ ನೀಡಿದ್ದಾರೆ ಮೈಸೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಯಾರೇ ಆದ್ರೂ ತಲೆಬಾಗಲೇಬೇಕು ಒಬ್ಬ ಸಂತ್ರಸ್ತ ಮಹಿಳೆಗೆ ನ್ಯಾಯ ಸಿಕ್ಕಂತಾಗಿದೆ ನ್ಯಾಯಾಲಯದ ಆದೇಶವನ್ನ ನಾವು ಎಲ್ಲರೂ ಗೌರವಿಸಬೇಕು ಇನ್ನು ಮೈಸೂರಿನಲ್ಲಿ ನಡೆಯುವ ಡ್ರಗ್ಸ್ ಪ್ರಕರಣವನ್ನು ಮಹಾರಾಷ್ಟ್ರ ಪೊಲೀಸರು ಬಂದು ಸೆರೆ ಹಿಡಿಯುವುದನ್ನು ನೋಡಿದ್ರೆ ನಮ್ಮ ರಾಜ್ಯದ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗುತ್ತದೆ ರಾಜ್ಯದಲ್ಲಿರುವ ಆಡಳಿತ ಪಕ್ಷ ಇದರ ಬಗ್ಗೆ ಗಮನ ಹರಿಸಬೇಕು ನಾನು ಕೇಂದ್ರದ ಪ್ರತಿನಿಧಿ ನಾನು ಇದರ ಬಗ್ಗೆ ಎಲ್ಲ ಗಮನ ಹರಿಸಲಿಕ್ಕೆ ಆಗಲ್ಲ ಸ್ಥಳೀಯ ಶಾಸಕರು ನಮ್ಮ ಬಗ್ಗೆ ಟೀಕೆ ಮಾಡುವುದನ್ನ ಬಿಟ್ಟು ಇಂತಹ ಅಕ್ರಮ ಚಟುವಟಿಕೆಗಳು ನಡೆಯದಂತೆ ಗಮನ ಹರಿಸಬೇಕು ಎಂದು ಸಂಸದ ಯದುವೀರ್ ಹೇಳಿದರು ಕಾನೂನು ಮುಂದೆ ನಾವು ಯಾರು ಎಲ್ಲರೂ ಸಾಮಾನ್ಯರೇ ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಬೇಕು ಇವತ್ತು ಕೋರ್ಟ್ನಿಂದ ಭಾಳ ಸ್ಪಷ್ಟವಾದಂಥ ತೀರ್ಪನ್ನು ಬಂದಿದೆ ಆದೇಶ ಮೇರೆಗೆ ಮುಂದುವರಿಬೇಕಾಗಿದೆ ಮತ್ತು ಆ ಪ್ರಕರಣ ಇವತ್ತು ಏನು ಮುಗಿದಿದೆ ಮತ್ತು ಅಂತ್ಯದಲ್ಲಿ ಪೋಷ ಒಂದು ರೀತಿ ನ್ಯಾಯ ಸಿಕ್ಕಿದೆ ಅವತ್ತೆಲ್ಲ ಅವತ್ತು ಅನುಭವಿಸಿರ್ತಕ್ಕಂಥ ಏನು ಸಿಕ್ಕಿದೆ ಇವತ್ತಿನ ಪ್ರಕ್ರಿಯೆ ಪ್ರಕಾರ ನ್ಯಾಯಾಂಗದಿಂದ ಇವತ್ತು ನ್ಯಾಯ ಸಿಕ್ಕಿರತಕ್ಕಂಥದ್ದು ನಾವು ನೋಡೋದು ಇದು ಇದು ಇವತ್ತಿನ ವ್ಯವಸ್ಥೆಯ ಪ್ರಕ್ರಿಯೆ ಇವತ್ತು ನ್ಯಾಯ ಸಿಕ್ಕಿರುತ್ತೆ ಈ ಒಂದು ವ್ಯವಸ್ಥೆಯಲ್ಲಿ ಇದೇ ರೀತಿ ಆಗತ್ತೆ ನೀವು ನನ್ನ ನಾನು ಆ ಪಕ್ಷದಲ್ಲಿ ಇಲ್ಲ ನಾನು ಭಾರತೀಯ ಜನತಾ ಪಾರ್ಟಿ ಪಕ್ಷದಲ್ಲಿದ್ದೀನಿ ನನಗೆ ಮಾಹಿತಿ ಇಲ್ಲ ನನ್ನ ಎಲ್ಲ ಮಾಹಿತಿ ಇರೋದು ನಿಮ್ಮಿಂದಾನೇ ಬಂದಿರ್ತಕ್ಕಂಥದ್ದು ನಾನು ಮಾಹಿತಿ ಇದ್ದರೆ ನಿಮ್ಮ ಜೊತೆ ಹಂಚ್ಕೊತೀನಿ ಇದು ಭಾಳ ಸ್ಪಷ್ಟವಾಗಿ ನಾನು ಆಗಲೇ ಈ ವಿಷಯವನ್ನು ಎತ್ತಿದ್ದೀನಿ ಪಾರ್ಲಿಮೆಂಟಲ್ಲೇ ಸಂಸತ್ತಿನಲ್ಲಿ ಈ ಭಾಳ ಗಂಭೀರವಾದಂಥ ಪ್ರ ವಿಷಯ ಸುಮಾರು ಮುನ್ನೂರ ತೊಂಬತ್ತು ಕೋಟಿ ಅಷ್ಟು ವೆಚ್ಚದ ಒಂದು ಡ್ರಗ್ಸಿನ ಒಂದು ಪತ್ತೆ ಆಗಿರ್ತಕ್ಕಂಥದ್ದು ಮೈಸೂರಲ್ಲಿ ಬಹಳನೇ ಗಂಭೀರ್ಯ ಅದು ಅದಕ್ಕಿಂತ ಒಂದು ಗಂಭೀರವಾಗಿರ್ತಕ್ಕಂಥದ್ದು ನಮ್ಮ ರಾಜ್ಯದ ಏನು ಕಾನೂನು ಸುವ್ಯವಸ್ಥೆಯಿಂದ ಇದೇನು ಹಿಡಿದಿಲ್ಲ ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿ ಹಿಡ್ದಿರ್ತಕ್ಕಂಥದ್ದು ನಿಜಕ್ಕೂ ಆಶ್ಚರ್ಯ ಆಗಿದೆ ನಮ್ಮೆಲ್ಲರಿಗೂ ಕೂಡ ನಮ್ಮ ಪೊಲೀಸನ್ನು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಮೈಸೂರು ರಿಂಗ್ ರೋಡಲ್ಲೇ ಇರ್ತಕ್ಕಂಥ ಒಂದು ಘಟಕ ನೀವು ಗಮನಿಸಿಲ್ಲ ಅಂದರೆ ನಾವೇನು ನಮ್ಮ ಕಾನೂನು ಸುವ ವ್ಯವಸ್ಥೆ ಇದರ ಪರಿಸ್ಥಿತಿ ಏನು ಅಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ ಸರಿ ಈಗ ನೀವು ಲೋಕಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡೋದಕ್ಕೆ ಶಾಸಕರಾಗಿರ್ತಕ್ಕಂಥ ಗಮನಕ್ಕೆ ಡ್ರಗ್ ಘಟಕ ನನ್ನ ಏನ್ ಬರುತ್ತೆ ಪ್ರಥಮವಾಗಿ ಇದು ಮೈಸೂರು ಮರ್ಯಾದೆ ಪ್ರಶ್ನೆ ಅಂತಾನೆ ಅಲ್ಲಿಗೆ ಹೋಗಿ ಮಂಡಿಸಿರೋದು ನಮ್ಮ ಮರ್ಯಾದೆ ಪ್ರಶ್ನೆ ನಮ್ಗೆ ಪ್ರತಿಷ್ಠೆಯ ಪ್ರಶ್ನೆ ಅದಕ್ಕಾಗಿ ಮಂಡಿಸಿರೋದು ರಾಜ್ಯದಲ್ಲಿ ಆಡಳಿತದಲ್ಲಿದ್ದಾರೆ ಅಂತ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ರಾಜ್ಯ ಸರ್ಕಾರದಿಂದನೇ ಕಾನೂನು ಲಾ ಆ್ಯಂಡ್ ಆರ್ಡರು ಅವರ ಅಡಿಯಲ್ಲೇ ನಡೆಯುವಂಥದ್ದು ಅದು ಇಲ್ಲಿ ಅವರು ಕಾಪಾಡದೇ ಇರೋ ಕಾರಣಕ್ಕಾಗಿ ನಾನು ಅಲ್ಲಿ ಮಂಡಿ ಸಂಸತ್ನಲ್ಲಿ ಮಂಡಿಸೋದಕ್ಕೆ ನಮಗೆ ಅವಶ್ಯಕತೆ ಇತ್ತು ಈ ಥರ ಟೀಕೆ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ ದಯವಿಟ್ಟು ಬಂದು ಕೈ ಜೋಡಿಸಿ ಇಂಥ ಒಂದು ಪ್ರಕರಣಗಳು ಇಂಥ ಒಂದು ಡ್ರಗ್ ಘಟಕಗಳು ಮೈಸೂರಿನಲ್ಲಿ ಅದು ಕಮ್ಮಿ ಆಗಬೇಕು ಮೈಸೂರಿನಲ್ಲಿ ಇರಲೇಬಾರದೆ ಇರತಕ್ಕಂಥದ್ದು ಇಡೀ ವಿಶ್ವದಲ್ಲಿ ಇಲ್ಲದೇ ಇರತಕ್ಕಂಥದ್ದು ಒಂದು ವ್ಯವಸ್ಥೆಯನ್ನು ಮಾಡೋಣಂಥ ಬದಲು ಟೀಕೆ ಮಾಡೋದ್ರಲ್ಲಿ ಏನು ಲಾಭ ಆಗೋಲ್ಲ ಯಾರಿಗೂ ಕೂಡ ಸಮ ರಾಜ್ಯದಲ್ಲಿ ಆಡಳಿತ ಪಕ್ಷ ಇದರ ಬಗ್ಗೆ ಒಂದು ಗಮನ ಇಟ್ಕೊಂಡು ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ ನಮ್ಮ ಕಡೆಯಿಂದ ಕ್ಷೇತ್ರ ವ್ಯಾಪ್ತಿ ಆದರೆ ನಾನು ಎಲ್ಲಿಗೆ ಪ್ರತಿನಿಧಿ ಅಂತ ದಯವಿಟ್ಟು ತೀ ನಾವು ತೀವು ನಿಮ್ಮ ಗಮನಕ್ಕೂ ಬರಲಿ ಈ ಬ ಜನತೆಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ಮತ್ತು ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತೀವಿ ಕೇಂದ್ರದ ಪ್ರತಿನಿಧಿ ನಾವು ಕೇಂದ್ರಕ್ಕೆ ನಮ್ಮ ಜನತೆ ಆಯ್ಕೆ ಮಾಡಿರ್ತಕ್ಕಂಥದ್ದು ನಾವು ಇಲ್ಲಿಯ ಸ್ಥಳೀಯ ಒಂದು ಏನು ಲಾ ಆ್ಯಂಡ್ ಆರ್ಡರ್ ಅಧಿಕಾರಿಗಳಿದ್ದಾರೆ ಅವ್ರ ಜೊತೆಯೂ ಚರ್ಚೆ ಮಾಡ್ತೀವಿ ಆದರೆ ರಾಜ್ಯದಲ್ಲಿ ಲಾ ರಾಜ್ಯ ಸರ್ಕಾರದ ಸಬ್ಜೆಕ್ಟ್ ಸ್ಟೇಟ್ ಸಬ್ಜೆಕ್ಟ್ ಅದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರಬೇಕಾಗುತ್ತೆ ಆಡಳಿತ ಪಕ್ಷ ಯಾರು ಆಡಳಿತ ಆಡಳಿತ ಪಕ್ಷದವರು ಅವರು ಇದ್ರ ಬಗ್ಗೆ ಟೀಕೆ ಮಾಡದ್ ಬದಲು ತಮ್ಮ ಸರ್ಕಾರ ಏನು ಮಾಡ್ತಾ ಇದೋ ಇಲ್ವೋ ಅಂತ ಅವರು ಪ್ರಶ್ನೆ ಮಾಡಿ ಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜ್ನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ ಸುಜನ್ಯ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ ಹೈರಿಸ್ಕ್ ಗರ್ಭಧಾರಣೆ ಒಬೆಸ್ಟ್ರಿಕ್ ಐಸಿಯು ನವಜಾತ ಮತ್ತು ಶಿಶು ಐಸಿಯು ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ ಲ್ಯಾಪ್ರೋಸ್ಕೋಪಿ ಲಸಿಕಾಕರಣ ತಜ್ಞ ವೈದ್ಯರ ಸಲಹೆ ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ ಬಿಗ್ ಬಜಾರ್ ಎದುರುಗಡ್ಗೆ ಕಲಬುರ್ಗಿ ದೂರವಾಣಿ ಸಂಖ್ಯೆ ಜೀರೋ ಏಟ್ ಫೋರ್ ಸೆವೆನ್ ಟೂ ಟೂ ಸೆವೆನ್ ಟೂ ಸೆವೆನ್ ಟೂ ಸೆವೆನ್ ಅಥವಾ ಮೊಬೈಲ್ ನಂಬರ್ ಡಬಲ್ ನೈನ್ ಡಬಲ್ ಜೀರೋ ಫೋರ್ ಟೂ ಸೆವೆನ್ ಏಟ್ ಒನ್ ಫೋರ್